ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶನಿ ದೇವರ ಮಹಾತ್ಮೆಯನ್ನ ಹೇಳ್ತೀನಿ. ಶನಿ ದೇವರು ವಿಕ್ರಮರಾಜನಿಗೆ ಮಾತನ್ನ ಕೊಟ್ಟಿದ್ದಾರೆ. ಯಾರು ಈ ಶನಿ ಮಹಾತ್ಮೆಯನ್ನ ಪಠಣ ಮಾಡ್ತಾರೋ, ಶಪಥ ಮಾಡ್ತಾರೋ ಅವರಿಗೆ ನಾನು ಯಾವತ್ತಿಗೂ ಕಾಣುವುದಿಲ್ಲ ಅಂತ ಹೇಳಿ. ಹಾಗಾಗಿ ಇವತ್ತು ನಿಮಗೆ ಶನಿ ಮಹಾತ್ಮೆಯನ್ನ ಹೇಳ್ತೀನಿ. ಪ್ರತಿ shanivara ನೀವು ಈ ಶನಿ ಮಹಾತ್ಮೆಯನ್ನ ಹೇಳೋದ್ರಿಂದ ನಿಮಗೆ ಎಷ್ಟೋ ಕಷ್ಟಗಳು, ಶನಿ ದವದಶ ಇರ್ಬೋದು, ಶನಿ ದೋಷ ಇರ್ಬೋದು, ಏನೇ ಇದ್ರೂ ಕೂಡ ಎಲ್ಲ ಇದರಿಂದ ಮುಕ್ತಿಯನ್ನು ಕೂಡ ಪಡೆಯುತ್ತೀರಿ. ನೀವು ಇದನ್ನ ಪ್ರತಿ shanivara ಕೇಳಬಹುದು ಅಥವಾ ಓದಬಹುದು. ಓಂ ಶನಿ ದೇವಾಯ ನಮಃ. ಉಜ್ಜಯಿನಿಯ ಅರಸ ವಿಕ್ರಮರಾಜ ಅತ್ಯಂತ ಬಲಶಾಲಿಯಾಗಿರುವಂತ ಹೆಸರುವಾಸಿಯಾಗಿರುವಂತ ರಾಜ. ಧರ್ಮದಿಂದ ರಾಜ್ಯವನ್ನು ಆಳುತ್ತಿದ್ದ ಈ ಅರಸ ದುರ್ಗೆಯ ಪರಮ ಭಕ್ತ. ಅಶ್ವಯುಜ ಮಾಸದಲ್ಲಿ ದುರ್ಗಾ ನವರಾತ್ರಿಯನ್ನ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇರ್ತಾನೆ. ಅವನ ಆಸ್ಥಾನದಲ್ಲಿ ಅನೇಕ ಅನೇಕ ವಿದ್ವಾಂಸರುಗಳು ಇರ್ತಾರೆ. ಜ್ಯೋತಿಷ್ಯರು, panditharu, ನಾನಾ ವಿದ್ಯೆಯಲ್ಲಿ ಪಂಡಿತರಾದಂಥ ಪಂಡಿತರುಗಳು ಅವರ ಆಸ್ಥಾನದಲ್ಲಿ ಇರ್ತಾರೆ. ಹೀಗೆ ಇರ್ಬೇಕಾದ್ರೆ ಒಂದು ಸಲ ನವರಾತ್ರಿಯಲ್ಲಿ ಅವನು ಗ್ರಹದ ಬಗ್ಗೆ ಮಂಥನವನ್ನ ಏರ್ಪಡಿಸ್ತಾನೆ. ಆಗ ಅವನ ಆಸ್ಥಾನದಲ್ಲಿ ಇರುವಂತ ಎಲ್ಲ panditharu ಒಂದೊಂದು ಗ್ರಹದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸೂರ್ಯನ ಬಗ್ಗೆ, ಚಂದ್ರನ ಬಗ್ಗೆ, ಮಂಗಳದ ಬಗ್ಗೆ, ಈ ರೀತಿಯಾಗಿ ಒಂದೊಂದು ಗ್ರಹದ ಮಂಥನವನ್ನ ಮಾಡ್ತಾ ಹೋಗ್ತಾರೆ. ಕೊನೆಯ panditharu ಶನಿ ಮಹಾತ್ಮೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಶನಿ ಅತ್ಯಂತ ಪ್ರಭಾವಶಾಲಿ ಗ್ರಹ. ಆತನ ದೃಷ್ಟಿ ಯಾರ ಮೇಲೆ ಬೀಳುತ್ತದೋ ಅವನ ಕರ್ಮ ಧರ್ಮದ ಪ್ರಕಾರ ಆತರಿಗೆ ಸರಿಯಾಗಿ ಶಿಕ್ಷೆಯನ್ನ ವಿಧಿಸ್ತಾನೆ. ಅವನು ಧರ್ಮ ಸ್ಥಾಪನದಲ್ಲಿ ಆತನ ಪಾತ್ರ ಬಹಳ ಮಹತ್ವವಾದದ್ದು ಅಂತ ಹೇಳಿ ಅವನ ಪ್ರಥಮ ದೃಷ್ಟಿ ಅವನ ಗುರುವಿನ ಮೇಲೆ ಬಿತ್ತು. ಗುರುವು ಕೂಡ ಶಿಕ್ಷೆಯನ್ನ ಅನುಭವಿಸಬೇಕಾಯಿತು. ನಂತರ ಆತನ ತಂದೆಯಾದಂತ ಸೂರ್ಯನ ಮೇಲೆ ಆತನ ದೃಷ್ಟಿಯು ಬಿದ್ದಾಗ ಸೂರ್ಯನಿಗೂ ಕೂಡ ನಾನಾ ತರದ ತೊಂದರೆಗಳಿಗೆ ಒಳಗಾಗಬೇಕಾಯಿತು. ಅದನ್ನೆಲ್ಲ ಹೇಳಿದ panditharu ವಿಕ್ರಮರಾಜನಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ವಿಕ್ರಮರಾಜನೇ, ನಿಮ್ಮ ಜಾತಕದ ಪ್ರಕಾರ ಶನಿ ಗ್ರಹವು ಹನ್ನೆರಡನೇ ಹಂತದಲ್ಲಿ ಪ್ರವೇಶಿಸುತ್ತಾ ಇದ್ದಾನೆ. ಮುಂದೆ ನಿನಗೂ ಕೂಡ ಕೇಡು ಉಂಟಾಗುತ್ತದೆ. ಆದ್ದರಿಂದ ನೀನು ಶನಿಯನ್ನ ಅನನ್ಯ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೇಳಿದಂತ ವಿಕ್ರಮರಾಜ ಅಸಡ್ಡೆಯಿಂದ ಹೇಳ್ತಾನೆ, ಕೇವಲ ಶನಿಗೆ ತೊಂದರೆ ಕೊಡುವುದಷ್ಟೇ ಗೊತ್ತಿದೆ, ತನ್ನ ಸ್ವಂತ ತಂದೆಯಾದಂತ ಸೂರ್ಯನಿಗೂ ತೊಂದರೆಯನ್ನ ಕೊಟ್ಟ, ಗುರುವಿಗೂ ತೊಂದರೆಯನ್ನು ಕೊಟ್ಟ ಶನಿಗೆ ನಾನು ಯಾವ ಪೂಜೆಯನ್ನು ಮಾಡುವುದಿಲ್ಲ, ನನ್ನ ಪೂಜೆಗೆ ಶನಿ ದೇವರು ಅರ್ಹನಲ್ಲ ಅಂತ ಹೇಳಿ ಅಸಡ್ಡೆಯಿಂದ ಮಾತನಾಡುತ್ತಾನೆ. ನನಗೆ ದೇವಿಯ ಕೃಪೆ ಇದೆ, ನನಗೆ ಯಾರು ಏನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿ ವಿಕ್ರಮರಾಜ ನಗಲು ಶುರು ಮಾಡ್ತಾನೆ. ಅದೇ ಮಾರ್ಗದಲ್ಲಿ ಹೊರಟಿದ್ದಂತ ಶನಿ ದೇವರು ಅವಿವಾಹನ ಸಮೇತನಾಗಿ ವಿಕ್ರಮರಾಜನ ಆಸ್ಥಾನಕ್ಕೆ ಬಂದು ಕುಳಿತುಕೊಳ್ಳುತ್ತಾನೆ. ಎಲ್ರೂ ಎದ್ದು ನಿಂತು ಶನಿದೇವರು ಬಂದಿದ್ದಾರೆ ಅಂತ ಹೇಳಿ ಶನಿದೇವರಿಗೆ ನಮಸ್ಕಾರವನ್ನ ಮಾಡ್ತಾರೆ. ಆಗ ಶನಿದೇವರು ವಿಕ್ರಮರಾಜನಿಗೆ, ರಾಜನೇ, ನೀನು ಸೊಕ್ಕಿ ಗೆದ್ದಿದ್ದೀಯ, ನನ್ನ ಪರಾಕ್ರಮವನ್ನು ಒಮ್ಮೆ ನೋಡು ನೋಡು ಅಂತ ಹೇಳಿ ನೀನೇ ನನ್ನನ್ನು ಪೂಜಿಸುವೆ ಅಂತ ಹೇಳಿ ಸವಾಲನ್ನ ಹಾಕಿ ವಿಮಾನವನ್ನ ಹತ್ತು ಹೊರಟು ಹೋಗ್ಬಿಡ್ತಾರೆ. ಆಗ ಪಂಡಿತರೆಲ್ಲರೂ ವಿಕ್ರಮರಾಜನಿಗೆ ನಿಮಗೆ ಆಪತ್ತು ತಪ್ಪಿದ್ದಲ್ಲ ಅಂತ ಹೇಳಿ ಶನಿದೇವರನ್ನ ಪ್ರಾರ್ಥಿಸಬೇಕಾಗುತ್ತದೆ ಅಂತ ಹೇಳಿ ಹೊರಟು ಹೋಗ್ತಾರೆ. ಹೀಗಿರ್ಬೇಕಾದ್ರೆ ಒಂದು ದಿನ ಶನಿದೇವರು ಕುದುರೆ ಮಾರುವವನ ವೇಷದಲ್ಲಿ ಬಂದು ಉಜ್ಜಯಿನಿಯ ಅರಸನಾದ ಅವನ ಹತ್ತಿರ ಬಂದು ಕುದುರೆಯನ್ನು ಮಾರುವುದಾಗಿ ಹೇಳ್ತಾರೆ. ಆ ಕುದುರೆಗೆ ವಿಶೇಷತೆ ಏನು ಅಂತ ರಾಜನು ಕೇಳ್ತಾನೆ. ಆಗ ಕುದುರೆ ಮಾರುವವನ ವೇಷದಲ್ಲಿ ಇದ್ದಂತ ಶನಿದೇವರು ಈ ಕುದುರೆ ಕ್ಷಣಾರ್ಧದಲ್ಲಿ ಆಕಾಶಕ್ಕೆ ನೆಗೆದು ಮರುಕ್ಷಣವೇ ಭೂಮಿಗೆ ಜಿಗಿಯುವಂತ ವಿಶೇಷತೆಯನ್ನು ಹೊಂದಿದೆ ಎಂದು ಹೇಳುತ್ತಾರೆ. ಈ ಕುದುರೆ ಆಕಾಶದಲ್ಲಿ ಹಾರುತ್ತೆ, ಭೂಮಿಯಲ್ಲಿ ಓಡುತ್ತೆ. ಆಗ ವಿಕ್ರಮರಾಜನಿಗೆ ಇದನ್ನು ನಂಬುವುದಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಆಗ ಮಾರು ವೇಷದಲ್ಲಿ ಇದ್ದಂತ ಶನಿದೇವರು ಈ ಕುದುರೆಯ ಮೇಲೆ ಹತ್ತಿ ನೋಡಿ ಅಂತ ಶನಿದೇವರು ಹೇಳ್ತಾರೆ. ಆಗ ಅದಕ್ಕೆ ಒಪ್ಪಿದಂತ ವಿಕ್ರಮರಾಜ ಆ ಕುದುರೆ ಮೇಲೆ ಹತ್ತಿ ಒಂದು ಚಾಟಿ ಏಟು ಕೊಡ್ತಾರೆ. ಆಗ ಆ ಕುದುರೆ ಮಾರಾಟಗಾರ ಹೇಳಿದ ಹಾಗೆ ಆ ಕುದುರೆ ಅವನನ್ನ ಆಕಾಶಕ್ಕೆ ಎಳೆದುಕೊಂಡು ಹೋಯಿತು. ಆ ಎರಡನೇ ಏಟಿಗೆ ಅದು ಭೂಮಿಗೆ ಬರಬೇಕಾಯಿತು. ಆದರೆ ಆ ಕುದುರೆ ದೂರದಲ್ಲಿರುವಂತ ಎಷ್ಟೋ ದೂರದಲ್ಲಿರುವಂತ ದಟ್ಟವಾದ ಅರಣ್ಯದಲ್ಲಿ ಎಳೆದುಕೊಂಡು ಹೋಗಿ ಬೀಳಿಸ್ಬಿಡ್ತದೆ. ಇದು ಪೆಟ್ಟಾದಂತ ವಿಕ್ರಮರಾಜ ದಾರಿಯನ್ನ ಹುಡುಕ್ತಾ ಇರ್ತಾನೆ. ಯಾವ ರೀತಿಯಾಗಿ ಈ ಕಾಡಿನಿಂದ ಹೊರಗೋಗ್ಬೇಕು ಅಂತ ಹೇಳಿ ಎಲ್ಲಿಯೂ ಕೂಡ ದಾರಿ ಅವನಿಗೆ ಸಿಗುವುದಿಲ್ಲ. ಕೊನೆಗೆ ನೀರು ಕಾಣಿಸ್ತಾ ಇರುತ್ತೆ. ನೀರ್ ಹತ್ರ ಹೋದ್ರೆ ನೀರು ಕೂಡ ಇಲ್ದಂಗೆ ಆಗ್ಬಿಡುತ್ತೆ. ತಿರುಗಿ ನೋಡುವಷ್ಟರಲ್ಲಿ ಕುದುರೆಯು ಕೂಡ ಮಾಯವಾಗಿ ಬಿಟ್ಟಿರುತ್ತೆ. ಅಷ್ಟರಲ್ಲಿ ಕತ್ತಲೆಯು ಕೂಡ ಆಗ್ಬಿಡುತ್ತೆ. ಹಾಗೆ ಎದ್ದು ದಾರಿಯನ್ನು ಹುಡುಕಿಕೊಂಡರೆ ಆಯಿತು ಅಂತ ಅಲ್ಲಿಯೇ ವಿಶ್ರಮಿಸಿಕೊಳ್ಳುತ್ತಾನೆ. ಆಗ ಡಕಾಯಿತರು ಬಂದು ಅವನಲ್ಲಿರುವಂತ ಒಡವೆಗಳನ್ನ ದೋಚ್ಕೊಂಡು ಹೋಗ್ಬಿಡ್ತಾರೆ. ಇತ್ತ ಉಜ್ಜಯಿನಿಯಲ್ಲಿ ರಾಜರು ಎಷ್ಟೊತ್ತಾದರೂ ಬರಲೇ ಇಲ್ಲ ಅಂತ ಹೇಳಿ ಅವನನ್ನ ಹುಡುಕಲು ಶುರು ಮಾಡ್ತಾರೆ. ಮಾರು ವೇಷದಲ್ಲಿ ಇದ್ದಂತ ಶನಿದೇವರು ನಮ್ಮ ಕುದುರೆಯನ್ನ ಕೊಡಿ, ಇಲ್ಲ ಅಂದ್ರೆ ಬೆಲೆಯನ್ನ ಕೊಡಿ ಅಂತ ಕಾಡುವುದಕ್ಕೆ ಶುರು ಮಾಡ್ತಾರೆ. ನಂತರ ಅವರು ಹೇಳಿದಷ್ಟು ದುಡ್ಡನ್ನ ಕೊಟ್ಟು ಕಳಿಸ್ತಾರೆ. ವಿಕ್ರಮರಾಜ ಬೆಳಗಾದ ಕೂಡಲೇ ಬಹು ಕಷ್ಟದಿಂದ ಹುಡುಕಾಡಿ ದಾರಿಯನ್ನ ಹುಡುಕಾಡಿ ಅಲ್ಲಿ ಅರಣ್ಯದ ಪಕ್ಕದಲ್ಲಿರುವಂತ ಒಂದು ಪಟ್ಟಣದ ಕಡೆ ಬರ್ತಾನೆ. ಪಟ್ಟಣದ ಕಡೆ ಬಂದ ಕೂಡಲೇ ಅಲ್ಲೇ ಒಂದು ಮರದ ಕೆಳಗಡೆ ಕುಳಿತುಕೊಳ್ಳುತ್ತಾನೆ. ಇವನು ಕುಳಿತುಕೊಂಡಿರುವ ಮರದ ಎದುರುಗಡೆ ಒಂದು ಅಂಗಡಿ ಇರುತ್ತೆ. ಆ ಅಂಗಡಿಯಲ್ಲಿರುವಂತ ವ್ಯಾಪಾರನಿಗೆ ಯಾವಾಗ್ಲೂ ಹಣದ ಚಿಂತೆ ಇರುತ್ತೆ. ಆಗ ವಿಕ್ರಮರಾಜ ಯಾವಾಗ ಆ ಮರದ ಕೆಳಗಡೆ ಅಂಗಡಿಯ ಮರದ ಕೆಳಗಡೆ ಬಂದು ಕುಳಿತುಕೊಂಡ್ಬಿಡ್ತಾನೋ ಆಗ ಆ ವ್ಯಾಪಾರಿಗೆ ಸಿಕ್ಕಾಪಟ್ಟೆ ವ್ಯಾಪಾರ ಆಗಿಬಿಡುತ್ತೆ. ಅವನು ಹುಟ್ಟಿದಾಗಿನಿಂದ ಇಷ್ಟು ಹಣ ಕಂಡೇ ಇರಲಿಲ್ಲ. ಯಾವಾಗ ಮರದ ಕೆಳಗಡೆ ಈ ವ್ಯಕ್ತಿ ಬಂದು ಕುಳಿತುಕೊಂಡನೋ ಆವಾಗ ನನ್ನ ವ್ಯಾಪಾರ ಈ ಇಡೀ ದಿವಸ ಬಹಳ ಒಳ್ಳೆಯದಾಗಿದೆ ಎಂದು ತಿಳಿದುಕೊಂಡು ಬಂದು vikramadithya ನ ಹತ್ರ ಬಂದು ತನ್ನ ಕುಲ ಗೋತ್ರವನ್ನೆಲ್ಲ ವಿಚಾರಿಸಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಊಟ ಹಾಕಿ ಉಪಚಾರವನ್ನ ಮಾಡ್ತಾನೆ. ಇನ್ನು ಮುಂದೆ ಇವನನ್ನು ನಮ್ಮ ಮನೆಯಲ್ಲೇ ಇಟ್ಕೊಂಡ್ಬಿಟ್ರೆ ನಮಗೆ ತುಂಬಾ ವ್ಯಾಪಾರವಾಗುತ್ತೆ ಎಂದು ತಿಳಿದುಕೊಂಡು ನಂತರ ಅವನು ಸಭ್ಯನಾಗಿ ಇದ್ದರಿಂದ ಆತನಿಗೆ ಹೇಳುತ್ತಾನೆ, ನನ್ನ ಮಗಳನ್ನ ನೀನು ಮದುವೆಯಾಗು ಅಂತ ಹೇಳಿ. ಆಗ ವಿಕ್ರಮರಾಜ ಹೇಳ್ತಾನೆ, ನಾನು ಯಾರನ್ನು ಪರೀಕ್ಷಿಸದೆ ಮದುವೆಯಾಗುವುದಿಲ್ಲ, ನಿನ್ನ ಮಗಳನ್ನ ಈ ರಾತ್ರಿ ಕೇವಲ ಮಾತುಗಳಿಂದ ಪರೀಕ್ಷೆಯನ್ನ ಮಾಡ್ತೀನಿ ಅಂತ ಹೇಳುತ್ತಾನೆ. ಆಗ ವಿಕ್ರಮರಾಜನು ಕೋಣೆಯಲ್ಲಿ ವಿಶ್ರಮಿಸುತ್ತಿದ್ದಾಗ ವರ್ತಕನ ಮಗಳು ಆ ಕೋಣೆಯನ್ನ ಪ್ರವೇಶಿಸುತ್ತಾಳೆ. ವಿಕ್ರಮನು ಪೋಣಿಸಿದ ಹಾಸಿಗೆಯತ್ರ ವಿಕ್ರಮನು ಎಚ್ಚರವಾಗುವವರೆಗೂ ಕಾಯುತ್ತಾ ಕುಳಿತಿರುತ್ತಾಳೆ. ಆಗ ಅವನಿಗೆ ಗಾಢವಾಗಿ ನಿದ್ದೆ ಹತ್ಬಿಟ್ಟಿರುತ್ತೆ. ಅವಳು ವಿಕ್ರಮರಾಜನನ್ನ ಎಬ್ಬಿಸಲು ಪ್ರಯತ್ನ ಪಡ್ತಾಳೆ. ಎಷ್ಟೇ ಎಬ್ಬಿಸಿದರೂ ವಿಕ್ರಮರಾಜನಿಗೆ ಎಚ್ಚರ ಆಗೋದಿಲ್ಲ. ಆಕೆಗೂ ಕೂಡ ನಿದ್ರೆ ಆವರಿಸಿಕೊಂಡು ಬಿಡುತ್ತೆ. ಆಗ ಆಕೆ ತಾನು ಹಾಕಿಕೊಂಡಿರುವಂತ ಒಡವೆಗಳನ್ನೆಲ್ಲ ತೆಗೆದು ಅಲ್ಲಿ ಒಂದು ಬಾತುಕೋಳಿಯ ಚಿತ್ರವನ್ನ ಮಾಡಿರುತ್ತಾರೆ. ಅದಕ್ಕೆ ಒಂದು ಗೂಟ ಇರುತ್ತೆ. ಅದಕ್ಕೆ ತನ್ನ ಆಭರಣಗಳನ್ನೆಲ್ಲ ಹಾಕಿ ಬೇರೆ ಕಡೆ ಹೋಗಿ ಮಲ್ಕೋ ಬಿಡ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ವಿಕ್ರಮರಾಜನಿಗೆ ಎಚ್ಚರಿಕೆ ಆಗುತ್ತದೆ. ಅಲ್ಲಿ ಮಲಗಿರುವ ವರ್ತಕನ ಮಗಳನ್ನು ಕಂಡು ಆಕೆಯ ಜೊತೆ ಏನು ಮಾತನಾಡಬೇಕು ಎಂದು ಯೋಚನೆ ಮಾಡುತ್ತಿರುವ ಸಂದರ್ಭದಲ್ಲಿ ಗೋಡೆಯ ಮೇಲೆ ಚಿತ್ರ ತೆಗೆದಿರುವಂತಹ ಬಾತುಕೋಳಿಯ ಬಂದು ಆ ಎಲ್ಲ ಆಭರಣಗಳನ್ನ ನುಂಗಿ ಬಿಡುತ್ತದೆ. ಆಕೆ ಗೂಟಕ್ಕೆ ಹಾಕಿದ ಆ ಎಲ್ಲ ಆಭರಣಗಳನ್ನ ಒಂದು ಕೂಡ ಬಿಡೋದಿಲ್ಲ.
ನೋಡ ನೋಡುತ್ತಿದ್ದಂತೆಯೇ ಅಷ್ಟು ಆಭರಣಗಳನ್ನು ನುಂಗಿದಂತಹ ಬಾತುಕೋಳಿ
ಮತ್ತೆ ಚಿತ್ರವಾಗಿ ಹೋಗಿಬಿಡುತ್ತದೆ. ಆಶ್ಚರ್ಯಗೊಂಡಂತ ವಿಕ್ರಮರಾಜನಿಗೆ ಏನ್ ಮಾಡಬೇಕು ಎಂದು ಹೊಳೆಯುವುದಿಲ್ಲ. ಆಗ ಹಾಗೆ ಮಲಗಿಕೊಂಡು ಬಿಡುತ್ತಾನೆ. ಬೆಳಗಾದ ಕೂಡಲೇ ಆ ತರುಣಿ ಎದ್ದು ತಾನಿಟ್ಟ ಆಭರಣಗಳನ್ನ ನೋಡ್ತಾಳೆ. ತಾನು ಇಟ್ಟ ಆಭರಣಗಳು ಒಂದೂ ಇಲ್ಲ ಅಂತ ಹೇಳಿ
ತಂದೆಯ ಹತ್ತಿರ ಹೋಗಿ ಎಲ್ಲ ವಿಷಯಗಳನ್ನು ಕೂಡ ಹೇಳ್ತಾಳೆ. ಕೋಪಗೊಂಡಂತ ಆಕೆಯ ತಂದೆ ವಿಕ್ರಮನಿಗೆ ಮನಬಂದಂತೆ ಥಳಿಸಿ ಬಿಡುತ್ತಾರೆ. ನಮ್ಮ ಒಡವೆಯನ್ನ ಕೊಟ್ಟುಬಿಡು.
ನಿನಗೆ ಊಟ ಉಪಚಾರ ಹಾಕಿ ನಾನು ಇಷ್ಟೊಂದು ಒಳ್ಳೆಯ ರೀತಿಯಿಂದ ನೋಡಿಕೊಂಡಿದ್ದೇನೆ, ಆದರೆ ನೀನು ನಮ್ಮ ಮನೆಯಲ್ಲೇ ಕಳ್ಳತನವನ್ನ ಮಾಡಿದ್ಯಾ ಎಂದು ಮನಬಂದಂತೆ ಹೊಡೆದು ಬಿಡುತ್ತಾರೆ. ಕೊಟ್ಟು ಬಿಡು ನಮ್ಮ ಮನೆಯ ಆಭರಣವನ್ನ ಎಂದು ಹೇಳುತ್ತಾರೆ. ವಿಕ್ರಮರಾಜ ಒಡವೆಗಳನ್ನ ಎಲ್ಲಿಂದ ತಂದು ಕೊಡಬೇಕು? ಅವನ ಮಾತುಗಳನ್ನು ಯಾರೂ ನಂಬಲು ಸಾಧ್ಯವಿಲ್ಲ. ಆಗ ಕೋಪಗೊಂಡಂತ ವ್ಯಾಪಾರಿ ವಿಕ್ರಮನನ್ನ ರಾಜನ ಬಳಿಗೆ ಕರೆದುಕೊಂಡು ಹೋಗುತ್ತಾನೆ. ಎಲ್ಲ ವಿಷಯವನ್ನು ಕೇಳಿದಂತ ರಾಜ ಈತನನ್ನ ಕೈಕಾಲು ಕಡೆದು ದೂರ ಎಸೆದು ಬನ್ನಿ ಅಂತ ಹೇಳಿ ತೀರ್ಪನ್ನ ಕೊಡುತ್ತಾರೆ. ಆಗ ರಾಜನ ಸೈನಿಕರು ಅವನ ಕೈಕಾಲನ್ನ ಕಡೆದು ಹೊರಗೆ ಎಸೆದು ಬರುತ್ತಾರೆ. ಎಷ್ಟೋ ದಿನಗಳಿಂದ ನೀರು, ಅನ್ನ, ಆಹಾರ ಇಲ್ಲದೆ ತನ್ನ ವ್ಯಥೆಯನ್ನ ಪಡುತ್ತಾ ಊರ ಹೊರಗೆ ಬಿದ್ದು ಬಿಡುತ್ತಾನೆ ರಾಜ. ಇದೇ ಸಂದರ್ಭದಲ್ಲಿ ತನ್ನ ತವರು ಮನೆಯಿಂದ ಗಂಡನ ಮನೆಗೆ ಹಾದು ಹೋಗುತ್ತಿದ್ದ ಮಹಿಳೆಯೊಬ್ಬಳು ಆತನನ್ನ ಗುರುತಿಸುತ್ತಾಳೆ. ಆಕೆ ಉಜ್ಜಯಿನಿಯ ಹೆಣ್ಣು ಮಗಳು. ಈ ಊರಿನಲ್ಲಿ ಮದುವೆ ಮಾಡಿಕೊಂಡು ಬಂದಿರುತ್ತಾಳೆ. ಆಕೆ ಒಂದು ಬಂಡಿಯಲ್ಲಿ ಬರುತ್ತಿರುವ ಸಂದರ್ಭದಲ್ಲಿ ವಿಕ್ರಮರಾಜನನ್ನ ಗುರುತು ಹಿಡಿಯುತ್ತಾಳೆ. ಆಕೆ ಬಂಡೆಯಿಂದ ಇಳಿದು ಬಂದವಳೇ ರಾಜನಿಗೆ ನಮಸ್ಕಾರ ಮಾಡಿ ಯಾಕೆ ನಿಮಗೆ ಈ ಪರಿಸ್ಥಿತಿ ಉಂಟಾಯಿತು ಎಂದು ಕೇಳುತ್ತಾಳೆ. ಆಗ ಎಲ್ಲ ಪರಿಸ್ಥಿತಿಯನ್ನು ವಿವರಿಸಿದಂತ ರಾಜ ಉಜ್ಜಯಿನಿಯಲ್ಲಿ ಎಲ್ಲರೂ ಹೇಗಿದ್ದಾರೆ ಅಂತ ಕೇಳುತ್ತಾನೆ. ಆಗ ಎಲ್ಲವನ್ನು ಕೂಡ ವಿಚಾರಿಸಿಕೊಳ್ಳುತ್ತಾನೆ. ಆಗ ಆಕೆ ಬಂಡೆಯಲ್ಲಿ ಕೂರಿಸಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈ ವಿಷಯವನ್ನು ತಿಳಿದಂತ ಆಕೆಯ ಮನೆಯವರು ರಾಜನ ಹತ್ತಿರ ಹೋಗಿ ನೀವು ಕೈಕಾಲು ಕಡೆದು ಹೊರಗೆ ಎಸೆದವರನ್ನ ನಿಮ್ಮ ಅಪ್ಪಣೆಯಾದರೆ ನಮ್ಮ ಮನೆಗೆ ಕರೆದುಕೊಂಡು ಬರುತ್ತೇವೆ ಎಂದು ಕೇಳುತ್ತಾರೆ. ಆಗ ವಿಕ್ರಮರಾಜನು ಶನಿ ದೇವರನ್ನು ಸ್ಮರಣೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ರಾಜನಿಗೆ ದಯೆ ಉಂಟಾಗುತ್ತದೆ. ಆಗ ಕೈಕಾಲು ಕಡೆದು ಒಗೆದಂತ ಅವನನ್ನ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅನ್ನ ನೀರು ಕೊಟ್ಟು ಸಲಹುರಿ ಅಂತ ಹೇಳಿ ರಾಜ ಅಪ್ಪಣೆಯನ್ನ ಕೊಡುತ್ತಾನೆ. ಆ ಕುಟುಂಬವು ಎಣ್ಣೆ ವ್ಯಾಪಾರವನ್ನ ಮಾಡುತ್ತಾ ಇರುತ್ತಾರೆ. ಆ ಕುಟುಂಬದಲ್ಲಿ ರಾಜ ಹೇಳ್ತಾನೆ, ನಾನು ರಾಜ ಎಂದು ಯಾರಿಗೂ ಕೂಡ ಹೇಳಬಾರದು. ನಿಮ್ಮ ಮನೆಯಲ್ಲಿ ಕೆಲಸವನ್ನು ಕೊಟ್ಟರೆ ಮಾತ್ರ ನಾನು ನಿಮ್ಮ ಮನೆಯಲ್ಲಿ ಇರುತ್ತೇನೆ, ಏನಾದರೂ ಕೆಲಸವನ್ನು ನಿಮ್ಮ ಮನೆಯಲ್ಲಿ ಕೊಡಬೇಕು ಎಂದು ರಾಜ ಹೇಳ್ತಾನೆ. ಆಗ ಆ ಮನೆಯವರು, ನೀವು ಎತ್ತಿನ ಗಾಣದಲ್ಲಿ ಕುಳಿತುಕೊಂಡು ಎತ್ತಿನ ಗಾಣವನ್ನು ನೀವು ಒಡೆಯಿರಿ, ಅಂದರೆ ನಿಮಗೆ ಅನ್ನ ವಸ್ತ್ರ ಎಲ್ಲವನ್ನು ಕೂಡ ನಾವು ನಿಮಗೆ ನೀಡಿ ಕಾಪಾಡುತ್ತೇವೆ ಅಂತ ಹೇಳಿ ವಿಕ್ರಮರಾಜನಿಗೆ ಬಹಳನೇ ಸಂತೋಷವಾಗುತ್ತದೆ. ಇದು ಸಂಜೆ ವಿಕ್ರಮನು ಕಾರ್ಯನಿರತರಾಗಿದ್ದಾಗ ಜೋರಾಗಿ ಬೀಸಿದ ಗಾಳಿಗೆ ದೀಪ ಹೋಗಿಬಿಡುತ್ತದಂತೆ. ಆಗ ದೀಪಕ ರಾಗವನ್ನ ಹಾಡ್ತಾ ಇರ್ತಾನೆ. ದೀಪಕ ರಾಗವನ್ನು ಹಾಡಿದಂತ ಸಂದರ್ಭದಲ್ಲಿ ಎಲ್ಲಾ ದೀಪಗಳು ಕೂಡ ಒಮ್ಮಿಂದೊಮ್ಮೆ ಹತ್ಕೊಬಿಡುತ್ತವಂತೆ. ಆಗ ಆ ರಾಜ್ಕುಮಾರಿಗೆ, ಆ ರಾಜ್ಯದಲ್ಲಿನ ರಾಜ್ಕುಮಾರಿಗೆ ಸಂಗೀತ ಅಂದ್ರೆ ಬಹಳನೇ ಇಷ್ಟ. ಆಕೆಗೆ ಗೊತ್ತಾಗಿ ಬಿಡುತ್ತದೆ, ಯಾರೋ ದೀಪಕ ರಾಗವನ್ನ ಹಾಡ್ತಾ ಇದ್ದಾರೆ, ಅದಕ್ಕೆ ದೀಪಗಳೆಲ್ಲವೂ ಕೂಡ ತಾನಾಗಿಯೇ ಹತ್ಕೊಂಡವು ಅಂತ ಹೇಳಿ. ಆಗ ಆಕೆ ಯಾರು ಹಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡ್ ಬನ್ನಿ ಅಂತ ಹೇಳಿ ಅರಮನೆಯ ಕರ್ಮಚಾರರನ್ನ ಕಳಿಸಿಕೊಡುತ್ತಾರೆ. ಹುಡುಕಿಕೊಂಡು ಬಂದಂತ ಕರ್ಮಚಾರಿಗಳು ಈ ಈ ರೀತಿಯಾಗಿ ಒಬ್ಬ ಕೈಕಾಲು ಇಲ್ಲದಂತ ಒಬ್ಬ ಗಾಣದ ಮೇಲೆ ಕುಳಿತುಕೊಂಡು ಹಾಡ್ತಾ ಇದ್ದಾನೆ ಅಂತ ಹೇಳುತ್ತಾರೆ. ಆಗ ಆ ರಾಣಿ ಆಕೆಯನ್ನು ಅರಮನೆಗೆ ಕರೆದುಕೊಂಡು ಬನ್ನಿ, ಅವನು ಹೇಗೆ ಇರಲಿ ಅಂತ ಹೇಳಿ ಅವನನ್ನು ಅರಮನೆಗೆ ಕರೆದುಕೊಂಡು ಬರುತ್ತಾರೆ. ಆಗ ಆಕೆ ರಾಜಕುಮಾರಿ ಹೇಳುತ್ತಾಳೆ, ನೀವು ಒಳ್ಳೆಯ ಸಂಗೀತಗಾರರು ಇರುವಂತೆ ಕಾಣುತ್ತದೆ, ಒಂದು ಹಾಡನ್ನ ಹಾಡಿ ಎಂದು ಹೇಳಿದಾಗ ಅವನು ತನ್ನ ಸುಷ್ಟಾವ ಕಂಠದಿಂದ ಒಂದು ಹಾಡನ್ನ ಹೇಳುತ್ತಾನೆ. ಆಗ ಆಕೆಗೆ ಬಹಳನೇ ಆ ಕಂಠ ತುಂಬಾನೇ ಇಷ್ಟವಾಗಿ ಬಿಡುತ್ತದೆ. ರಾಜಕುಮಾರಿ ತಾನು ಮದುವೆಯಾದರೆ ಈತನನ್ನೇ ಅಂತ ಹೇಳಿ ರಾಜಕುಮಾರಿ ತನ್ನ ತಂದೆ ತಾಯಿಯ ಬಳಿ ಹೇಳ್ತಾಳೆ. ಆಗ ತಂದೆ ತಾಯಿ, ಈತ ಕಳ್ಳತನದಿಂದ ತನ್ನ ಕೈಕಾಲುಗಳನ್ನ ಕಳೆದುಕೊಂಡಿದ್ದಾನೆ, ನಿನ್ನ ಮದುವೆಯನ್ನು ಆಗುತ್ತಿದ್ದಾನೆ ಅಂತ ಅಂದರೆ ಈತನ ತಲೆಯನ್ನು ನಾನು ಈಗಲೇ ತೆಗೆದು ಬಿಡುತ್ತೇನೆ ಎಂದು ರಾಜ ಸಿಟ್ಟಿಗೆದ್ದು ಖಡ್ಗವನ್ನ ತೆಗೆಯುತ್ತಾನೆ. ಆಗ ಶನಿದೇವರ ಅವಿಕೃಪೆಯೇ ಈತಕ್ಕೆಲ್ಲ ಕಾರಣ ಅಂತ ಹೇಳಿ ತಿಳಿದಂತ ವಿಕ್ರಮರಾಜ ಶನಿದೇವರನ್ನ ಅನನ್ಯ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಾನೆ. ತಾನು ಮಾಡಿದ ತಪ್ಪಿಗಾಗಿ ಶನಿದೇವರ ಮಾಡಿದ ತಪ್ಪಿಗಾಗಿ ಕ್ಷಮೆಯನ್ನ ಕೇಳಿ ಶನಿಗೆ ತನ್ನ ತಪ್ಪನ್ನ ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾನೆ. ಜೀವ ಇರುವವರೆಗೂ ಕೂಡ ನಾನು ನಿನ್ನ ಪೂಜೆಯನ್ನ ಮಾಡುತ್ತೇನೆ ಅಂತ ಹೇಳಿ ಶನಿಗೆ ಮಾತನ್ನ ಕೊಡುತ್ತಾನೆ. ಆಗ ಶನಿದೇವರು ಪ್ರತ್ಯಕ್ಷನಾಗಿ ವಿಕ್ರಮನ ಕೈಕಾಲುಗಳನ್ನ ಮೊದಲ ರೀತಿಯಾಗಿ ಮಾಡಿ ಒಡವೆಗಳನ್ನ ಮತ್ತು ಆತನಿಗೆ ಸೇರಿದಂತ ಎಲ್ಲವನ್ನು ಕೂಡ ಮರಳಿ ಕೊಡುತ್ತಾನೆ. ವಿಕ್ರಮನು ತಾನು ಅನುಭವಿಸಿದ ಹಿಂಸೆಯನ್ನ ಜನಸಾಮಾನ್ಯರಿಗೆ ಕೊಡಬೇಡಪ್ಪ ನೀನು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾನೆ. ಅನಂತ ಬಲಿಷ್ಠನೇ ತಾಳಲು ಆಗಲಿಲ್ಲವೆಂದ ಮೇಲೆ ಇನ್ನು ಜನಸಾಮಾನ್ಯರು ಹೇಗೆ ತಡೆದುಕೊಳ್ಳುತ್ತಾರೆ ಇಂಥ ಕಷ್ಟವನ್ನ? ಅದಕ್ಕಾಗಿ ನೀನು ಇಂಥ ಕಷ್ಟವನ್ನ ಬೇರೆ ಯಾರಿಗೂ ಕೂಡ ಕೊಡಬಾರದು ಎಂದು ಕೈ ಮುಗಿದು ಬೇಡಿಕೊಳ್ಳುತ್ತಾನೆ. ಆಗ ಶನಿದೇವರು ಯಾರು ನನ್ನ ಕಥೆಯನ್ನ ಶನಿ ಮಹಾತ್ಮೆಯನ್ನ ಓದುತ್ತಾರೋ, ಈಗ ನಿನಗೆ ಕೊಟ್ಟಂತ ಈ ಕಷ್ಟವನ್ನ ಯಾರು ಶನಿ ಮಹಾತ್ಮೆಯನ್ನ ಓದುತ್ತಾರೋ ಅವರಿಗೆ ನಾನು ಯಾವತ್ತೂ ಕಷ್ಟವನ್ನ ಕೊಡುವುದಿಲ್ಲ ಎಂದು ಮಾತು ಕೊಟ್ಟು ಹೊರಟು ಹೋಗುತ್ತಾರೆ. ಆಗ ರಾಜ ಬಂದು ನೋಡುವಷ್ಟರಲ್ಲಿ ಕೈಕಾಲುಗಳು ಮೊದಲಿನಂತೆ ಆಗಿಬಿಟ್ಟಿರುತ್ತದೆ. ಆಗ ಆಶ್ಚರ್ಯಗೊಂಡಂತ ರಾಜ ಯಾರು ನೀನು ಅಂತ ಕೇಳ್ತಾನೆ. ಆಗ ಉಜ್ಜಯಿನಿಯ ಅರಸು ವಿಕ್ರಮ ರಾಜ ಅಂತ ಹೇಳಿದಾಗ ತನ್ನ ತಪ್ಪಿಗಾಗಿ ಕ್ಷಮೆ ಮಾಡು ಹೇಳಿ ಆತನನ್ನ ಕೈ ಮುಗಿದುಕೊಂಡು ಬೇಡಿಕೊಂಡು ತನ್ನ ಮಗಳನ್ನ ಮದುವೆ ಮಾಡಿಕೊಡುವುದಾಗಿ ಎಂದು ಹೇಳ್ತಾನೆ. ಆಗ ವಿಕ್ರಮರಾಜ ಹೇಳ್ತಾನೆ, ನಾನು ಕಳ್ಳನಲ್ಲವೇ, ನಿಮ್ಮ ವ್ಯಾಪಾರಿಯನ್ನ ಕರೆಸಿ ಎಲ್ಲ ವಿಷಯವೂ ಕೂಡ ಗೊತ್ತಾಗುತ್ತದೆ ಅಂದಾಗ ವ್ಯಾಪಾರಿಯನ್ನ ಕರೆಸುವುದಕ್ಕೆ ಕಳಿಸುತ್ತಾರೆ. ವ್ಯಾಪಾರಿ ಬಂದ ಮೇಲೆ ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ಶನಿದೇವರನ್ನ ಸ್ಮರಣೆಯನ್ನ ಮಾಡುವುದೇ ತಡ ಆ ಚಿತ್ರದಲ್ಲಿ ಇರುವಂತ ಬಾತುಕೋಳಿ ತಾನು ನುಂಗಿದಂತ ಎಲ್ಲಾ ಆಭರಣಗಳನ್ನ ಉಗಿದು ಬಿಡುತ್ತದೆ. ಇದರಿಂದ ಸಂತೋಷಗೊಂಡಂತ ವ್ಯಾಪಾರಿಯು ಸಹ ತನ್ನ ಮಗಳನ್ನ ವಿಕ್ರಮರಾಜನಿಗೆ ಧಾರೆ ಎರೆದು ಕೊಡುವುದಾಗಿ ಹೇಳ್ತಾನೆ. ಇವರನ್ನು ಮದುವೆ ಮಾಡಿಕೊಂಡಂತ ವಿಕ್ರಮರಾಜ ತನ್ನ ಉಭಯ ಪತ್ನಿಯರೊಂದಿಗೆ ಒಂದು ದಿನ ಒಳ್ಳೆಯ ದಿನವನ್ನು ನೋಡಿ ಉಜ್ಜಯಿನಿಗೆ ಹಿಂತಿರುಗಿ ಬರುತ್ತಾನೆ. ವಿಕ್ರಮರಾಜನು ಶನಿದೇವರನ್ನ ಅನನ್ಯ ಭಕ್ತಿಯಿಂದ ಪೂಜೆಯನ್ನ ಮಾಡ್ತಾ ಹೋಗ್ತಾನಂತೆ. ಅದಕ್ಕಾಗಿ ನಾವು ಯಾವುದೇ ಗ್ರಹವನ್ನಾಗಲಿ, ಯಾವುದೇ ದೇವರುಗಳನ್ನಾಗಲಿ, ಯಾವುದೇ ಪಿತೃಗಳನ್ನಾಗಲಿ ಕೊಳ್ಳಬಾರದು. ಯಾರೇ ಏನೇ ಹೇಳಿದರೂ ಸಹ ಅವರನ್ನ ಭಕ್ತಿಯಿಂದ ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಯಾರೋ ಏನೋ ಹೇಳಿದರು ಅಂತ ಅವಮಾನವಾಗುವ ರೀತಿಯಲ್ಲಿ ಅವರಿಗೆ ಮಾತನಾಡಬಾರದು ಅಂತ ಹೇಳಿ ಮುಂದೆ ಅದೇ ನಮಗೆ ಶಾಪವಾಗಿ ಕಾಡುತ್ತದೆ ಎಂದು ಹೇಳುವುದಕ್ಕೆ ಇದು ಒಂದು ಉದಾಹರಣೆ. ಈ ರೀತಿಯಾಗಿ ಇರುವಂತ ಶನಿ ಮಹಾತ್ಮೆಯನ್ನ ವಿಕ್ರಮರಾಜನಿಗೆ ಶನಿದೇವರು ಮಾತು ಕೊಟ್ಟರು. shanivara ದಿನ ಶನಿ ಮಹಾತ್ಮೆಯನ್ನು ಯಾರು ಪ್ರತಿನಿತ್ಯವಾಗಿ ಓದ್ತಾರೋ ಅವರಿಗೆ ನಾನು ಯಾವತ್ತೂ ಕಾಡುವುದಿಲ್ಲ ಅಂತ ಹೇಳಿ ಆ ಶನಿ ಮಹಾತ್ಮೆಯನ್ನ ಕೇಳಿದ ನಿಮ್ಮೆಲ್ಲರಿಗೂ ಆ ಶನಿದೇವರ ಕೃಪೆ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಶನಿದೇವರ ಕೃಪೆ ಇರಲಿ ಎಲ್ಲರ ಮೇಲೂ ಅಂತ ಕೇಳುತ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye bye friends.